Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಪ್ರಾಪ್ತರು ಗಾಡಿ ಓಡಿಸಿದ್ರೆ ಪೋಷಕರೇ ಹುಷಾರ್! ಚಿಂತಾಮಣಿಯಲ್ಲಿ ಸಾರಿಗೆ ಇಲಾಖೆಯಿಂದ ರಸ್ತೆ ಸುರಕ್ಷತಾ ಕಾನೂನಿನ ಖಡಕ್ ವಾರ್ನಿಂಗ್. ವಿಜುವಲ್: ಶಾಲೆಯ ಆವರಣದ ದೃಶ್ಯಗಳು. ರಸ್ತೆಯಲ್ಲಿ ಸಂಚರಿಸುವಾಗ ಸಣ್ಣ ಅಜಾಗರೂಕತೆ ವಹಿಸಿದ್ರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಲೈಸೆನ್ಸ್ ಇಲ್ಲದ ಅಪ್ರಾಪ್ತ ವಯಸ್ಕರು ವಾಹನ ಚಲಾಯಿಸುವುದು ದೊಡ್ಡ ಆತಂಕಕ್ಕೆ ಕಾರಣವಾಗಿದೆ. ಈ ನಿಟ್ಟಿನಲ್ಲಿ ಚಿಂತಾಮಣಿ ತಾಲೂಕಿನ ಬೂರುಗಮಾಕಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂದು ಮಹತ್ವದ ಜಾಗೃತಿ ಕಾರ್ಯಕ್ರಮ ಜರುಗಿದೆ. ಹೌದು, ಉಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈ ಶಾಲೆಯಲ್ಲಿ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಕಾನೂನು ಸೇವಾ ಸಮಿತಿ, ಸಾರಿಗೆ ಇಲಾಖೆ, ಪೊಲೀಸ್ ಮತ್ತು ಶಿಕ್ಷಣ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ವಿದ್ಯಾರ್ಥಿಗಳಿಗೆ ರಸ್ತೆ ನಿಯಮಗಳ ಬಗ್ಗೆ ಪಾಠ ಮಾಡಲಾಯಿತು. ವಿಜುವಲ್: ಅಧಿಕಾರಿಗಳು ಮಾತನಾಡುತ್ತಿರುವ ದೃಶ್ಯ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಎಆರ್ಟಿಒ ಬೈರಾರೆಡ್ಡಿ ಹಾಗೂ ಬ್ರೇಕ್ ಇನ್ಸ್ಪೆಕ್ಟರ್ ನರಸೇಗೌಡರವರು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಅಧಿಕಾರಿಗಳು ನೀಡಿದ ಆ ಪ್ರಮುಖ ಎಚ್ಚರಿಕೆಗಳು ಇಲ್ಲಿವೆ. ಮೊದಲನೆಯದಾಗಿ, ಹದಿನೆಂಟು ವರ್ಷ ತುಂಬದ ಮಕ್ಕಳು ಯಾವುದೇ ಕಾರಣಕ್ಕೂ ವಾಹನ ಚಲಾಯಿಸುವಂತಿಲ್ಲ. ಇದು ಕಾನೂನುಬಾಹಿರ ಮತ್ತು ಅಪಾಯಕಾರಿ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕು. ವಾಹನ ಚಲಾಯಿಸುವಾಗ ಮೊಬೈಲ್ ಬಳಕೆ ಮಾಡುವುದು ಶಿಕ್ಷಾರ್ಹ ಅಪರಾಧ. ಇನ್ನು ತ್ರಿಬಲ್ ರೈಡಿಂಗ್ ಅಥವಾ ಅತಿ ವೇಗವಾಗಿ ವಾಹನ ಚಲಾಯಿಸುವುದು ನಿಮ್ಮ ಪ್ರಾಣಕ್ಕೆ ಕುತ್ತು ತರಲಿದೆ. ಇದೇ ವೇಳೆ ಮಾತನಾಡಿದ ವಕೀಲರಾದ ವಿದ್ಯಾ ಅವರು, ರಸ್ತೆ ನಿಯಮಗಳನ್ನು ಪಾಲಿಸುವುದು ಕೇವಲ ದಂಡದಿಂದ ತಪ್ಪಿಸಿಕೊಳ್ಳಲು ಅಲ್ಲ, ನಿಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ವಿಜುವಲ್: ಶಿಕ್ಷಕರು ಮತ್ತು ಅಧಿಕಾರಿಗಳ ಗ್ರೂಪ್ ಫೋಟೋ. ಈ ಕಾರ್ಯಕ್ರಮದಲ್ಲಿ ಎಆರ್ಟಿಒ ಕಚೇರಿಯ ಅಧೀಕ್ಷಕ ಪಿ. ದೇವರಾಜ್, ಶಾಲೆಯ ಮುಖ್ಯ ಶಿಕ್ಷಕ ನಾಗರಾಜ ಎನ್, ಶಿಕ್ಷಕ ವೃಂದ ಹಾಗೂ ಪೊಲೀಸ್ ಮತ್ತು ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ವೇಗಕ್ಕಿಂತ ಜೀವನ ಮುಖ್ಯ ಎಂಬ ಸಂದೇಶ ಬೂರುಗಮಾಕಲಹಳ್ಳಿಯ ಪ್ರತಿ ವಿದ್ಯಾರ್ಥಿಗೂ ತಲುಪುವಂತಾಯಿತು. ಅಂಬಾನಿ ನಾಗರಾಜ್, Ambani News, Chintamani.
Offences ಅಂದ್ರೆ ಆ, ಮ- ಮಕ್ಕಳ ಮೇಲೆ ಆಗ್ತಕ್ಕಂಥ ಅಪರಾಧಗಳನ್ನ ತಡೆಯುವಂತ ಒಂದು ಕಾಯ್ದೆ, ಲೈಂಗಿಕ ಅಪರಾಧಗಳನ್ನು ತಡೆಯುವ ಕಾಯ್ದೆ ಅಂತ ಹೇಳ್ಬಿಟ್ಟು ಕರಿತೀವಿ. ಇರುತ್ತಲ್ವಾ? ಸೊ ಅಂಥವ್ರು ಏನಾದ್ರು ವಿವಾಹವಾದ್ರೆ ಅವ್ರಿಗೆ ಬಾಲ್ಯ ವಿವಾಹ ಜೊತೆಗೆ ಪೋಕ್ಸೋ ಆಕ್ಟ್ ಕೂಡ ಅವ್ರಿಗೆ ಆ ಒಂದು ಕಾಯ್ದೆಗೆ ಗುರಿ ಆಗ್ತಾರೆ. ಆ ಕಾಯ್ದೆ ಏನಪ್ಪಾ ಅಂತಂದ್ರೆ ಹೆಣ್ಣು ಅಥವಾ ಗಂಡು ಅಂತಕ್ಕಂಥ ಭೇದ ಭಾವ ಇಲ್ಲ. It is a neutral gender ಅಂತ ಹೇಳ್ಬಿಟ್ಟು ಕರೀತಾರೆ. ಬರೀ ಹೆಣ್ಮಕ್ಳಿಗೆ ಅಂತಲ್ಲ, ಬರೀ ಗಂಡ್ ಮಕ್ಕಳಿಗೆ ಅಂತಲ್ಲ, ಆಯ್ತಾ? ಸೊ ಇಬ್ಬರಿಗೂ ಸಹ ಒಂದು ಕಾಯ್ದೆ ಅನ್ವಯಿಸುತ್ತೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಹುಡುಗ ಇಪ್ಪತ್ತೊಂದು ವರ್ಷದೊಳಗಡೆ ಇರ್ತಕ್ಕಂಥ ಒಂದು ಹುಡುಗ ಆಗಿರ್ತಾನೆ. ಯಾರಾದ್ರೂ ಒಬ್ರು ಮೀನ್ಸ್ ಒಂದು ಏಜ್, ಒಂದು ವುಮೆನ್, ಒಂದು ಮಹಿಳೆಗೆ ಒಂದು ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ ಆಗಿರುತ್ತೆ. ಸೊ ಹುಡುಗನಿಗೆ ಏನಾದ್ರೂ ಇಪ್ಪತ್ತೊಂದು.
ವರ್ಷ ಒಳಗಡೆ ಅಂದ್ರೆ ಒಂದು ಹತ್ತೊಂಬತ್ತು ವರ್ಷನೋ ಇಪ್ಪತ್ತು ವರ್ಷನೋ ಆಗಿರುತ್ತೆ. ಸೊ ಅಂತ ಒಂದು ಸಂದರ್ಭಗಳಲ್ಲಿ ಏನಾದ್ರೂ ಸಿಗೋದಿಲ್ಲ, ಆಯ್ತಾ? ಸೊ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ಎಷ್ಟವರೆಗೂ ಶಿಕ್ಷೆ ಇರುತ್ತೆ ಪೋಕ್ಸೋ ಕಾಯ್ದೆಯಲ್ಲಿ ಅಂತಂದ್ರೆ, ಸೊ ಲೈಫ್ ಲಾಂಗ್ ಇರುತ್ತೆ. ಲೈಫ್ ಇಂಪ್ರಿಸನ್ಮೆಂಟ್ ಅಂತೀವಿ. ಲೈಫ್ ಇಂಪ್ರಿಸನ್ಮೆಂಟ್ ಅಂದ್ರೆ ಜೀವಾವಧಿ ಶಿಕ್ಷೆ, ಆಯ್ತಾ? ಕೆಲವೊಂದು ಸಂದರ್ಭಗಳಲ್ಲಿ ಅದಕ್ಕೆ ಆಗಿರ್ತಕ್ಕಂಥ ಕಾಯ್ದೆ, ಅದಕ್ಕೆ ಆಗಿರ್ತಕ್ಕಂಥ ಒಂದು ಸೆಕ್ಷನ್ಸ್ ಇರುತ್ತೆ. ಆ ಸೆಕ್ಷನ್ಸ್ ಅಲ್ಲಿ ಒಂದೊಂದಕ್ಕೆ ಒಂದೊಂದು. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನೀವೀಗ ರೋಡಲ್ಲಿ ಹೋಗ್ತಾ ಇರ್ತೀರಾ, ಆಯ್ತಾ? ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರೋ ನಿಮ್ಮನ್ನ ಫಾಲೋ ಮಾಡ್ತಾ ಇರ್ತಾರೆ, ಫಾಲೋ ಮಾಡ್ತಿರ್ತಾರಲ್ವಾ? ಸೊ ಆ ರೀತಿಯಾಗಿ ಯಾರಾದ್ರೂ ಫಾಲೋ ಮಾಡಿದ್ರೆ ಯಾರು ಹೇಳ್ಬೇಕು? ಮತ್ತೆ ಪೇರೆಂಟ್ಸ್ ಹೇಳಲ್ವಾ? ಪೇರೆಂಟ್ಸ್ ಯಾರು ಹೋಗಿ ಏನು ಹೇಳಲ್ಲ ನಮ್ಮ ಮಕ್ಕಳು ಅಲ್ವಾ? ಪೇರೆಂಟ್ಸ್ ಹೇಳಿದ್ರೆ ಏನ್ ಮಾಡ್ತಾರೆ? ಸ್ಕೂಲಿಗೆ ನಿಲ್ಸ್ಬಿಡ್ತಾರೆ ಅಲ್ವಾ? ಕರೆಕ್ಟಾ? ಫೇಸ್ ಮಾಡ್ತಾ ಇದ್ದೀರಾ? ಸೊ ಲಾ ಯಾವಾಗ್ಲೂ ನಿಮ್ಗಳಿಗಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ, ನಿಮ್ಗಳು ನಿಲ್ಸಲ್ಲ ಬಿಡ್ರಿ, ನಿಮ್ಮನ್ನ ಯಾರು ಫಾಲೋ ಮಾಡಕ್ಕೂ ಬರಲ್ಲ, ಆಯ್ತಾ? ಇವ್ರು ಫಾಲೋ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ಏನಾದ್ರು ಯಾರಾದ್ರೂ ಒಬ್ರು ನಮ್ಮ ಹಿಂದೆ ಬರ್ತಿದ್ರೆ ಅದೂನು ಸಹ ಪೋಕ್ಸೋಲ್ ಅಟ್ರಾಕ್ಟ್ ಆಗುತ್ತೆ. ಅದ್ರ ಜೊತೆಗೆ ನಮ್ಗೆ ಮೊಬೈಲ್ ಅಲ್ಲಿ, ಆಯ್ತಾ, ನಾವು ನೋಡದೆ ಇರ್ತಕ್ಕಂಥ ಚಿತ್ರಗಳನ್ನ ತೋರ್ಸ್ತಕ್ಕಂಥದ್ದು, ಈ ರೀತಿ ಆಗಿರ್ತಕ್ಕಂಥವೆಲ್ಲ ತೋರ್ಸಿದ್ರೆ ಮತ್ತೆ ನಿಮ್ಗಳನ್ನ ರೇಗಿಸಿದ್ರೆ, ಸೊ ಇದೆಲ್ಲಾನು ಪೋಕ್ಸೋ ಕೆಳಗಡೆ ಅಫೆನ್ಸ್ ಆಗುತ್ತೆ, ಅಪರಾಧ ಆಗುತ್ತೆ. ಇದಕ್ಕೆಲ್ಲಾನು ಒಂದೊಂದಕ್ಕೆ ಒಂದೊಂದ್ ತರ ಆಗಿರ್ತಕ್ಕಂಥ ಶಿಕ್ಷೆ ಇದೆ, ಆಯ್ತಾ? So POCSO child marriage act ಆಯ್ತು. ಇನ್ನೇನ ಏನಾದ್ರೂ ಡೌಟ್ಸ್ ಇದ್ರೆ ಇದ್ರಲ್ಲಿ ನೀವು ಕೇಳ್ಬೋದು ನನ್ನನ್ನ. ಇದೆಯಾ ಡೌಟ್ಸ್? ಇದೆಯಾ? ಏನೂ ಇಲ್ವಾ? ಇದ್ರೆ ಕೇಳಿ, ಡೌಟ್ಸ್ ಏನಾದ್ರು ಇದ್ರೆ ಕೇಳಿ. ಬರ್ತ್ ಸರ್ಟಿಫಿಕೇಟ್ಸ್ ಇದೆಯಾ ಎಲ್ರಿಗೂನು? ಎಲ್ರಿಗೂ ಇದೆಯಾ?
ಮುಂದೆ ಏನಾದ್ರು ಕಟ್ಟಡ ಇಟ್ಕೊಂಡು ಬೇಕಾದ್ರೆ ಮಾಡಿಸ್ಕೊಂಡ್ಬರೋಣ. ಹಾ, ಈಗ ಆಟ ಆಡ್ಕೊಂಡು ತಗೊಳ್ಳಿ, ಆಮೇಲೆ ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಕೊಂಡು ಚೆನ್ನಾಗಿ ಚೆನ್ನಾಗಿ ಕಲ್ತ್ಕೊಂಡ ಮೇಲೆ ದಯವಿಟ್ಟು ಹೋಗಿ. ಮತ್ತೆ ನೀವು ರಸ್ತೆಗಳನ್ನ ದಾಟ್ಬೇಕಾದ್ರೆ ನನ್ಗೆ ಇಲ್ಲಿ ಭಾರಿ ಭಯ ಆಗ್ತದಪ್ಪ, ನೀವು ಆ ಕಡೆ ರೋಡ್ ಕ್ರಾಸ್ ಮಾಡ್ಬೇಕು, ಇದು ನ್ಯಾಷನಲ್ ಹೈವೇ ಬೇರೆ ಅದು. ಈ ನ್ಯಾಷನಲ್ ಹೈವೇ ನೀವು ರೋಡ್ ಆ ಕಡೆ ಕ್ರಾಸ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡ್ಬೇಕು ನೀವು, ಎರಡೂ ಕಡೆ ವೆಹಿಕಲ್ಸ್ ಯಾವುದು ಬರ್ತಾ ಇಲ್ಲ ಅಂದ್ರೆ ಮಾತ್ರ ನೀವು ರೋಡನ್ನ ಕ್ರಾಸ್ ಮಾಡ್ಕೋಬೇಕು. ಈ ಸಲ ಜೀಬ್ರಾ ಲೈನ್ ಯಾವ್ದು ಹಾಕಿಲ್ಲ ಸರ್, ನನಗೆ ಭಾರಿ ಭಯ ಆಗ್ತದೆ ಮಕ್ಳು ಕ್ರಾಸ್ ಮಾಡ್ಬೇಕಾದ್ರೆ. ಹಾ, ಅದಕ್ಕೆ ಏನಾದ್ರು ಅವಕಾಶ ಇದ್ರೆ ನೋಡಿ ಸರ್. ನೋಡಿ ಅಲ್ಲಿ ಸ್ವಲ್ಪ ನೋಡ್ಕೊಂಡು ಹೋಗೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಆ, ಇನ್ನು ಇದ್ರಲ್ಲಿ ಕೆಲವೊಂದು ಒಳ್ಳೆ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಆಮೇಲೆ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಬಳಸಬೇಕು ಅಂತ. ಇವಾಗ ನಾವು ಕೂಡ ನೋಡ್ರಿ, ಈ ನಡುವೆಲ್ಲ ಫೈನ್ ಹಾಕ್ತಾ ಇದ್ದಾರೆ. ಯಾಕೆ ಹಾಕ್ತಾರೆ ಫೈನುಗಳು? ಸುಮ್ಮನೆ ಹಾಕ್ತಾರ ಹೆಲ್ಮೆಟ್ ನೋಡಿ, ಫೈನ್ ಹಾಕೋದ್ರಿಂದ ಇವಾಗ ಎಲ್ಲರೂ ಕೂಡ ಹೆಲ್ಮೆಟ್ಸ್ ಅನ್ನ ತಕೊಂಡು ಇವತ್ತು ಎಲ್ಲರೂ ಕೂಡ ಹೆಲ್ಮೆಟ್ ಭಾರಿ ಸೇಫ್ಟಿ ಅದು. ಆಕಸ್ಮಿಕವಾಗಿ ಏನಾದ್ರು ಕೆಳಗೆ ನಾವು ಬಿದ್ದೋದ್ರೆ, ಗಾಡಿ ಸ್ಕಿಡ್ ಆಗಿ ಬಿದ್ದೋಗ್ಬಿಟ್ರೆ, ನಾವು ಕೆಳಗೆ ಬಿದ್ರೆ ತಲೆಗೇನು ಏಟಾಗಲ್ಲ, ಆವಾಗ ನಮ್ಮ ಜೀವಕ್ಕೆ ಅಪಾಯ ಆಗಲ್ಲ ಅಂತ ಅದರ ಉದ್ದೇಶದಿಂದ ಅದನ್ನ ಹೇಳಿರ್ತಕ್ಕಂಥದ್ದು. ಇಬ್ರು ಕೂಡ ವಾಹನ ಸವಾರರು, ಮುಂದೆ ಓಡಿಸ್ತಕ್ಕಂಥವ್ರು, ಹಿಂದೆ ಕೂತಿರ್ತಕ್ಕಂಥ ಇಬ್ರು ಕೂಡ ಹಾಕೋಬೇಕು ಅಂತ ಕಡ್ಡಾಯ ಇದೆ. ಇಬ್ರು ಹಾಕೊಂಡ್ರೆ ಇನ್ನೂ ಭಾರಿ ಒಳ್ಳೇದು ಅಂತ. ಇವೆಲ್ಲ ನಿಮ್ಮ ಪೇರೆಂಟ್ಸ್ಗೆ ಇನ್ಫಾರ್ಮ್ ಮಾಡ್ರಿ, ಅರ್ಥ ಆಯ್ತಾ? ಇನ್ಫಾರ್ಮ್ ಮಾಡಿ ಆ, ಆದಷ್ಟು ಕೂಡ ಈ ಸೇಫ್ಟಿ ರೂಲ್ಸ್ಗಳು ಏನು ಹೇಳಿದ್ದಾರೆ, ಎಲ್ಲ ರೂಲ್ಸ್ಗಳನ್ನು ಕಡ್ಡಾಯವಾಗಿ ಪಾಲಿಸಿ ನಿಮ್ಮ ಜೀವಕ್ಕೆ ಆಗ್ತಾ ಆಗ್ತಕ್ಕಂತಹ ಒಂದು ಆಪತ್ತುಗಳನ್ನ ಅದರಿಂದ ನೀವು ದೂರ ಇರಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ನಾನು ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಒಳ್ಳೇದಾಗ್ಲಿ.
ಅಲ್ಲ, ಇಲ್ಲಿರೋರು ಎಷ್ಟು ದಿನ ಗಾಡಿ ಓಡಿಸ್ತೀರಿ ನೀವು? ಗಾಡಿ ಯಾರು ಓಡಿಸ್ತಾರೆ ಕೈ ಎತ್ರಿ. ನಿಮ್ಗೆ ಯಾರು ಕಲ್ಸಿದ್ರೆ ಗಾಡಿ ಇದು? ನಿಮ್ ಡಿ ಎಲ್ ಇದೆಯಾ? ಎಷ್ಟು ಏಜ್ ನಿಮ್ಗೆ? ಆ? ಅದ್ರ ದುಷ್ಪರಿಣಾಮ ಗೊತ್ತಾ ನಿಮ್ಗೆ? ಆ? ಗೊತ್ತಾ? ಏನೋ ಹೆಚ್ಚು ಕಮ್ಮಿ ಆದ್ರೆ ಏನಾಗುತ್ತೆ ಗೊತ್ತಾ? ಮತ್ತೆ ಗೊತ್ತಿದ್ರೆ ಯಾಕೆ ಓಡಿಸ್ತೀರಾ?
ಟೌನಲ್ಲಿ ಓಡಿಸಲ್ಲ ಸರ್.
ನೋಡಿ, ಹದಿನಾರು ಹದಿನೆಂಟು ವರ್ಷದಿಂದ ಒಳಗಡೆ ಓಡಿಸಿದ್ರೆ ನಿಮ್ಗೆಲ್ಲ ಶಿಕ್ಷೆ, ನಿಮ್ ತಂದೆ ತಾಯಿಗೆ ಶಿಕ್ಷೆ ಆಗುತ್ತೆ.
ನಮ್ಮಪ್ಪ ಮತ್ತೆ ಗಾಡಿ ಕೊಟ್ಟರ್ಗೂ ಆಗುತ್ತೆ ಸರ್.
ಅದೇ ಹೇಳಿದ್ದು, ನಿಮ್ಗಲ್ಲ, ಗಾಡಿ ಕೊಡಿಸಿ ಯಾರ ಗಾಡಿ ಓನರ್ ಹತ್ರ ಅವ್ರಿಗೆ ಶಿಕ್ಷೆ.
ಗಾಡಿ ಯಾರು ಕೊಟ್ಟಿರೋದು? ನಿಮ್ಮ ತಂದೆನೆಲ್ಲ ಕೊಟ್ಟಿರೋದು?
ಏನ್ ಗೊತ್ತಾ? ಮೂರ್ ತಿಂಗಳು ಶಿಕ್ಷೆ. ಕೇಳಿ ಇಲ್ಲಿ, ಹದಿನಾರು ಹದಿನೆಂಟು ವರ್ಷ ಒಳಗಡೆ ಯಾರು ಗಾಡಿ ಓಡಿಸ್ತಾರೋ ಅವರಿಗೆ, ತಂದೆ ತಾಯಿಗೆ, ವಾಹನ ಮಾಲೀಕರಿಗೆ ಮೂರ್ ತಿಂಗಳು ಜೈಲು ಶಿಕ್ಷೆ, ಇಪ್ಪತ್ತೈದು ಸಾವಿರ ದಂಡ. ಕೇಳಿ. ಮತ್ತೆ ಇನ್ಸೂರೆನ್ಸ್ ಸಿಗಲ್ಲ, ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಸಪೋಸ್ ನೀವೇನೋ ಗಾಡಿ ಓಡಿಸಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅವ್ರಿಗೆ ಜೈಲು ಶಿಕ್ಷೆ, ಇಪ್ಪತ್ತೈದು ದಂಡ. ಮತ್ತೆ ನಿಮ್ಮ ಆಸ್ತಿ ಎಲ್ಲ ಮಾಡಿದ್ರು ಅವ್ರಿಗೆ ಪರಿಹಾರ ಕಟ್ಕೊಳಕ್ಕಾಗಲ್ಲ, ಅಷ್ಟು ದ- ಇದಾಗುತ್ತೆ ಕಾಂಪನ್ಸೇಷನ್. ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಆಗುತ್ತೆ. ಎಲ್ಲಿಂದ ತಂದು ಕೊಡ್ತೀರಿ ನೀವು? ಸೊ ಅದಕ್ಕೋಸ್ಕರ ಈ ದಯವಿಟ್ಟು ಯಾರಾಗ್ಲಿ ನೀವು ಯಾವುದೇ ಕಾರಣಕ್ಕಾಗ್ಲಿ ನೀವು ಹದಿನಾರು ಹದಿನೆಂಟು ವರ್ಷ ಒಳಗಡೆ ಗಾಡಿ.
ಕಚೇರಿ ಚಿಂತಾಮಣಿ. ರಾಷ್ಟ್ರೀಯ ರಸ್ತೆ ಸುರಕ್ಷಾ ಮಾಸಾಚರಣೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು. National Road Safety Month January two thousand twenty six. Safety for a sustainable future, ಸುಸ್ಥಿರ ಭವಿಷ್ಯಕ್ಕಾಗಿ ರಸ್ತೆ ಸುರಕ್ಷತೆ. ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ. ಪಾದಿ ಪಾದಚಾರಿಗಳಿಗೆ ಸೂಚನೆ: ರಸ್ತೆಯ ಮೇಲೆ ಗಮನವಿಟ್ಟು ಚಲಿಸಿ. ರಸ್ತೆಯಲ್ಲಿ ನಡೆಯುವ ಶಿಸ್ತಿನ ಶಿಕ್ಷಣವನ್ನು ಮನೆಯಿಂದ ಪ್ರಾರಂಭಿಸಿ. ರಸ್ತೆ ನಿಯಮಗಳನ್ನು ಅರಿತು ಚಾಲಕರೊಂದಿಗೆ ಸಹಕರಿಸಿ. ರಸ್ತೆಯನ್ನು ಜೀಬ್ರಾ ಕ್ರಾಸಿಂಗ್ ಇರುವ ಜಾಗದಲ್ಲೇ ದಾಟಿ. ರಸ್ತೆ ದಾಟುವಾಗ ವಾಹನಗಳನ್ನು ರಸ್ತೆಯ ಎರಡೂ ಕಡೆ ಬರುವುದನ್ನು ಮತ್ತು ಹೋಗುವುದನ್ನು ಗಮನಿಸಿ ತಾಳ್ಮೆಯಿಂದ ನಡೆಯಿರಿ. ವಾಹನಗಳ ಚಾಲಕರಿಗೆ ಸೂಚನೆ: ನಿಮ್ಮ ವಾಹನವನ್ನು ನಿಗದಿಕ ನಿಗದಿತ ಸ್ಥಳದಲ್ಲಿಯೇ ನಿಲ್ಲಿಸಿ ಇತರರೊಂದಿಗೆ ಸಹಕರಿಸಿ. ನಿಮ್ಮ ವಾಹನವನ್ನು ಸದಾ ಸುಸ್ಥಿತಿಯಲ್ಲಿ ಸುಸ್ಥಿತಿಯಲ್ಲಿಟ್ಟುಕೊಳ್ಳಿ.
ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳಿ.
ರಸ್ತೆಯಲ್ಲಿ ಎಲ್ಲರೊಂದಿಗೆ ಸಹಕರಿಸಿದರೆ ನಿಮಗೆ ರಕ್ಷಣೆ, ಇತರರಿಗೆ ಸಂರಕ್ಷಣೆ. ಒತ್ತಡರಹಿತವಾಗಿ ಮತ್ತು ತಾಳ್ಮೆಯಿಂದ ಚಾಲನೆ ಮಾಡಿ. ವೇಗದ ಮಿತಿ ವೇಗದ ಮಿತಿ ಇರಲಿ. ಅತಿ ವೇಗ ಜೀವಕ್ಕೆ ಅಪಾಯ. ನಿಮ್ಮ ಸುರಕ್ಷತೆಯೇ ಸಂಚಾರ ನಿಯಮಗಳ ಮೂಲ ಉದ್ದೇಶ. ನಿರ್ಲಕ್ಷ್ಯತೆಯಿಂದ ಚಾಲನೆ ಮಾಡಬೇಡಿ. ಮದ್ಯಪಾನ ಅಥವಾ ಅಮಲು ಪದಾರ್ಥಗಳನ್ನು ಸೇವಿಸಿ ಚಾಲನೆ ಮಾಡಬೇಡಿ. ಸಂಚಾರಿ ಚಿಹ್ನೆಗಳನ್ನು ಮತ್ತು ಸಂಜ್ಞೆಗಳನ್ನು ಅರಿತು ಪಾಲಿಸಿ. ಇದು ನಿಮ್ಮ ಸುಗಮ ಸಂಚಾರಕ್ಕೆ ದಾರಿ. ಇವುಗಳನ್ನು ಪಾಲಿಸಿ. ವಾಹನಗಳ ನಡುವೆ ಅಂತರವಿರಲಿ. ದ್ವಿಚಕ್ರ ವಾಹನ ಸವಾರರು ಮತ್ತು ಹಿಂಬದಿಯ ಸವಾರರು ಕಡ್ಡಾಯವಾಗಿ ಶಿರಸ್ತ್ರಾಣ ಬಳಸಿ. ಸೀಟ್ ಬೆಲ್ಟ್ ಉಪಯೋಗಿಸಿ. ಸಂಚಾರ ನಿಯಮಗಳನ್ನು ಮತ್ತು ಸಂಜ್ಞೆಗಳನ್ನು ಪಾಲಿಸಿ. ರಾತ್ರಿ ವೇಳೆಯ ಚಾಲನೆಯಲ್ಲಿ ಡಿಮ್ ದಿಕ್ಕನ್ನು ಬಳಸಿ. ರಸ್ತೆಯ ಎಡಬದಿ ಎಡಭಾಗದಲ್ಲೇ ಚಲಿಸಿ. ಜಂಕ್ಷನ್ಗಳಲ್ಲಿ ಮತ್ತು ವೃತ್ತಗಳಲ್ಲಿ ಕೈ ಸಂಜ್ಞೆ ಮತ್ತು ವಾಹನದ ಇಂಡಿಕೇಟರ್, ಇವೆರಡನ್ನು ಬಳಸಿ. ವಾಹನಗಳನ್ನು ಸದಾ ಸುಸ್ಥಿ ಸುಸ್ಥಿತಿಯಲ್ಲಿಡಿ. ರಸ್ತೆಯ ಇತರೆ ಬಳಕೆದಾರರನ್ನು ಸಹ ಗೌರವಿಸಬೇಕು. ಇವುಗಳನ್ನು ಮಾಡಬೇಡಿ. ಫುಟ್ಬೋರ್ಡ್ನಲ್ಲಿ ಪ್ರಯಾಣಿಸುವುದು, ಅಗತ್ಯವಿಲ್ಲದೆ ಓವರ್ಟೇಕಿಂಗ್ ಮಾಡುವುದು, ಅಪ್ರಾಪ್ತ ವಯಸ್ಕರಿಂದ ವಾಹನ ಚಾಲನೆ, ಕುಡಿತದ ಅಮಲಿನಲ್ಲಿ ವಾಹನ ಚಲಿಸು ಓಡಿಸುವುದು, ಎಡಭಾಗದಿಂದ ಓವರ್ಟೇಕ್ ಮಾಡುವುದು, ಚಾಲನೆಯಲ್ಲಿರುವಾಗ ಮೊಬೈಲ್ ಉಪಯೋಗಿಸುವುದು, ಹೆಚ್ಚು ಭಾರ ಒಯ್ಯುವುದು, ಅತಿ ವೇಗ ಚಾಲನೆ, ಮೇಲ್ಛಾವಣಿ ಪ್ರಯಾಣ.